ಮಹಾರಾಜರು ಪ್ರತಿಷ್ಠೆ ಮಾಡಿರೋದು, 800 ವರ್ಷ ಮಾಡಿರೋದು. ಕಂಠೀರವ ರಾಜ ಒಡೆಯರ್ ಅಂತ ಹೇಳಿ ತಮಿಳುನಾಡಿಂದ ಕುದುರೆ ಮೇಲೆ ಹಾಕೊಂಬಂದಿರೋ ದೇವರು ಇವರು. ಕೈಯಲ್ಲಿ ಬಂದು ಸುದರ್ಶನ ಚಕ್ರ ಇದೆ ಇಲ್ಲಿ, ಅದೇ ವಿಶೇಷ. ಸ್ವಾಮಿ ಬಂದು ಗಜಕೇಸರಿ ಯೋಗದಲ್ಲಿದ್ದಾರೆ. ಸಿಂಹಕ್ಕೆ ಆನೆಗೆ ಏನು ಶಕ್ತಿ ಇದೆಯೋ ಅದು ದೇವರಿಗಿದೆ. ಉತ್ಸವರು ಬಂದು ವರದರಾಜರು, ಶ್ರೀದೇವಿ, ಭೂದೇವಿ. ಪ್ರಭಾವಳಿಲಿ ಬಂದು ದಶಾವತಾರ ಇದೆ ಇಲ್ಲಿ, ಅದೇ ವಿಶೇಷ. 800 ವರ್ಷ ಆಯ್ತು ದೇವಸ್ಥಾನ ಪ್ರತಿಷ್ಠೆಯಾಗಿ. ಕಂಠೀರವ ರಾಜ ಒಡೆಯರ್ ಅಂತ ಹೇಳಿ ತಮ್ಮ ದೇವಸ್ಥಾನ ಪ್ರತಿಷ್ಠೆ ಮಾಡಿದ್ದು ಮೈಸೂರು ಮಹಾರಾಜರು.
Sri Narasimhaswamy ದೇವಸ್ಥಾನ ಕರ್ನಾಟಕದ ಶ್ರೀರಂಗಪಟ್ಟಣದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವು ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹ ದೇವರಿಗೆ ಸಮರ್ಪಿತವಾದ ಅತ್ಯಂತ ಪೂಜ್ಯ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಒಂದು ಕಾಲದಲ್ಲಿ ಮೈಸೂರು ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಐತಿಹಾಸಿಕ ದ್ವೀಪ ಪಟ್ಟಣವಾದ ಶ್ರೀರಂಗಪಟ್ಟಣದೊಳಗೆ ಪವಿತ್ರ ಕಾವೇರಿ ನದಿಯ ದಡದಲ್ಲಿದೆ. ಈ ದೇವಸ್ಥಾನವು 12ನೇ ಶತಮಾನದ ಹೊಯ್ಸಳರ ಆಳ್ವಿಕೆಯಲ್ಲಿತ್ತು ಎಂದು ನಂಬಲಾಗಿದೆ, ಇದು ವಿಷ್ಣುವಿನ ಮೇಲಿನ ಭಕ್ತಿ ಮತ್ತು ಸಂಕೀರ್ಣ ದೇವಾಲಯ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ನಂತರ ವಿಜಯನಗರದ ಸಾಮ್ರಾಜ್ಯದ 14ನೇ-16ನೇ ಶತಮಾನಗಳು ಅವಧಿಯಲ್ಲಿ ದೇವಸ್ಥಾನವು ಪ್ರಮುಖ ನವೀಕರಣಗಳು ಮತ್ತು ಸೇರ್ಪಡೆಗಳನ್ನು ಪಡೆದುಕೊಂಡಿತು, ಅದಕ್ಕೆ ಸೌಂದರ್ಯವನ್ನು ಹೆಚ್ಚಿಸಿತು. ದೇವಾಲಯದ ವಾಸ್ತುಶಿಲ್ಪವು ಹೊಯ್ಸಳ ಶೈಲಿಯ ಕಲ್ಲಿನ ಕೆತ್ತನೆಗಳು ಮತ್ತು ವಿಜಯನಗರದ ಕಾಲದ ಗೋಪುರಗಳ ಗೋಪುರ ದ್ವಾರಗಳು ಮಿಶ್ರಣವಾಗಿದೆ. ದೇವಾಲಯದ ವಾಸ್ತುಶಿಲ್ಪವು ಹೊಯ್ಸಳ ಶೈಲಿಯ ಕಲ್ಲಿನ ಕೆತ್ತನೆಗಳು ಮತ್ತು ವಿಜಯನಗರ ಕಾಲದ ಗೋಪುರಗಳ ಗೋಪುರ ದ್ವಾರಗಳು ಮಿಶ್ರಣವಾಗಿದೆ. ಸ್ಥಳೀಯ ನಂಬಿಕೆಯ ಪ್ರಕಾರ, ಈ ದೇವಸ್ಥಾನವನ್ನು ರಾಕ್ಷಸ ಹಿರಣ್ಯಕಶಿಪುವಿನ ಮೇಲಿನ ನರಸಿಂಹ ದೇವರ ವಿಜಯದ ಸ್ಮರಣಾರ್ಥವಾಗಿ ನಿರ್ಮಿಸಲಾಗಿದೆ. ಇಲ್ಲಿನ ವಿಗ್ರಹವು ವಿಶೇಷವಾಗಿ ಶಕ್ತಿಶಾಲಿಯಾಗಿದೆ ಮತ್ತು ಭಯ ಮತ್ತು ಅಪಾಯದಿಂದ ರಕ್ಷಣೆ ನೀಡುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಶ್ರೀರಂಗಪಟ್ಟಣವು ಒಂದು ಪ್ರಮುಖ ವೈಷ್ಣವ ಯಾತ್ರಾ ಕೇಂದ್ರವಾಗಿದ್ದು, ಮೂರು ಪ್ರಮುಖ ವಿಷ್ಣು ದೇವಾಲಯಗಳಾದ ರಂಗನಾಥಸ್ವಾಮಿ, NarasimhaSwamy ಮತ್ತು ಗಂಗಾಧರೇಶ್ವರಗಳಿಗೆ ನೆಲೆಯಾಗಿದೆ. ಮೈಸೂರಿನ ಒಡೆಯರ್ ಆಳ್ವಿಕೆಯಲ್ಲಿ ಮತ್ತು ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿಯೂ ಸಹ ಈ ದೇವಾಲಯವು ಆಧ್ಯಾತ್ಮಿಕ ಕೇಂದ್ರವಾಗಿ ಕಾರ್ಯನಿರ್ವಹಿಸಿತು. ದೇವಾಲಯದ ಗೋಡೆಗಳಲ್ಲಿ ಕಂಡುಬರುವ ಶಾಸನಗಳು ಅದರ ನಿರ್ವಹಣೆಗಾಗಿ ವಿವಿಧ ಆಡಳಿತಗಾರರು ನೀಡಿದ ದೇಣಿಗೆಗಳನ್ನು ದಾಖಲಿಸುತ್ತದೆ. ಗರ್ಭಗುಡಿಯಲ್ಲಿ ಸುಂದರವಾದ ಕೆತ್ತಿದ ನರಸಿಂಹ ದೇವರ ವಿಗ್ರಹವಿದೆ. ಲಕ್ಷ್ಮೀ ದೇವಿಯನ್ನು ಅವರ ತೊಡೆಯ ಮೇಲೆ ಕೂರಿಸಲಾಗಿದೆ. ದೇವಾಲಯ ಮಂಟಪ ರಾಮಾಯಣ ಮತ್ತು ಮಹಾಭಾರತದ ಪೌರಾಣಿಕ ಕಥೆಗಳನ್ನು ಚಿತ್ರಿಸುವ ಸಂಕೀರ್ಣ ಸ್ತಂಭಗಳನ್ನು ಹೊಂದಿದೆ. ದೊಡ್ಡ ಅಂಗಗಳ ಸಾಂಪ್ರದಾಯಿಕ ಗೋಪುರ ಏಕಾಂತ ಸ್ಥಳವನ್ನಾಗಿ ಮಾಡುತ್ತದೆ.
ಇಂದು ದೇವಾಲಯವು ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ, ವಿಶೇಷವಾಗಿ ನರಸಿಂಹ ಜಯಂತಿಯ ಸಮಯದಲ್ಲಿ ವಿಶೇಷ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿ ಸಾವಿರಾರು ಭಕ್ತರು ಸೇರುತ್ತಾರೆ.